ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಮಾಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. April 21ನೇ ತಾರೀಕು ರೇಖಿ ಕ್ಲಾಸಸ್ ಇದೆ. ರೇಖಿ 1 ಮತ್ತು ರೇಖಿ 2 ಲೆವೆಲ್ಲು. ಅದ್ರ ಜೊತೆಗೆ ಕ್ರಿಸ್ಟಲ್ ಹೀಲಿಂಗ್ ಬಗ್ಗೆ ಹೇಳ್ಕೊಡ್ತೀನಿ. ಕ್ರಿಸ್ಟಲ್ಸ್ನ ಹೇಗೆ ಯೂಸ್ ಮಾಡಬೇಕು ನಮ್ಮ ಮನೋರೋಗಕ್ಕೆ, ನಮ್ಮ ದೇಹದ ಆರೋಗ್ಯಕ್ಕೆ, ಹಾಗೆ ಫೈನಾನ್ಷಿಯಲ್ ಮತ್ತು ಆರ್ಥಿಕ ಪರಿಸ್ಥಿತಿ ಹೇಗೆ ನಾವು ಅದರಿಂದ ಎನರ್ಜೀಸಿಂದ ಇಂಪ್ರೂವ್ ಮಾಡ್ಕೊಳ್ಬೋದು. ಕ್ರಿಸ್ಟಲ್ ಹೀಲಿಂಗ್ ಅಂತ ಬರ್ತಕ್ಕಂಥದ್ದು, ಸಪ್ತಚಕ್ರಗಳ ಹೀಲಿಂಗ್ ಕೂಡ ಹೇಳ್ಕೊಡ್ತೀನಿ, ಮೆಡಿಟೇಷನ್ ಕೂಡ ಹೇಳ್ಕೊಡ್ತೀನಿ. ಅದ್ರ ಜೊತೆ ಪಂಚಭೂತಗಳ ಒಂದು ಎನರ್ಜಿನ ನಾವು ಹೇಗೆ ತೊಗೊಳ್ಬೋದು, ಪ್ರತಿಯೊಂದು ಕೂಡ 4 ಡೇಸ್ ಕ್ಲಾಸ್ ಇರುತ್ತೆ. ಕೇವಲ 899. ಪಬ್ಲಿಕ್ ಅವ್ರು ಯಾರು ಬೇಕಾದರೂ jyothishya ಗೊತ್ತಿಲ್ಲದೆ ಇರಬೇಕು, ಅದೆಲ್ಲ ಅವಶ್ಯಕತೆಯೇ ಇಲ್ಲ. ಇದು ಜಸ್ಟ್ ಹೇಗೆ ನಮ್ಮ ಜೀವನನ ಉತ್ತಮಗೊಳಿಸೋಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತರಗತಿ. 4 ಡೇಸು 899 ಮಾತ್ರ ಇದೆ. ಜಾಯಿನ್ ಆಗಿ ಏಪ್ರಿಲ್ 21ನೇ ತಾರೀಕು 4 ಡೇಸ್. ಹಾಗೆ 107ನೇ ಬ್ಯಾಚು ಮೇ 17ನೇ ತಾರೀಕು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜ್ಯೋತಿಷ್ಯದಲ್ಲಿ ಆಸಕ್ತಿ ಇರೋರು ಜಾಯಿನ್ ಆಗ್ಬೋದು. ಕರೆಗಳನ್ನ ತಗೊಂಡೋಗೋಣ. ನಮಸ್ಕಾರ,
ನಮಸ್ಕಾರ
ಹೇಳಿ
ಸರ್.
ಹೇಳಿ, ಕೇಳಿಸ್ತಾ ಇದೆ.
ಅದೇ ಇದು ಡೇಟ್ ಆಫ್ ಬರ್ತ್ ಹೇಳ್ತೀನಿ.
ಡೇಟ್ ಆಫ್ ಬರ್ತ್ ಯಾರ್ದು ಸರ್?
ಹಾಂ, ನಂದೇ ಸರ್, ನಂದೇ.
ನಿಮ್ಮದೇ. ಓಕೆ, ಹೇಳಿ ಸರ್.
ಹಾಂ,
ಹಾಂ, ಓಕೆ ಓಕೆ
29-10-1966.
ಓಕೆ.
ಬೆಳಿಗ್ಗಿನ ಜಾವ 3 ಗಂಟೆ 14 ನಿಮಿಷ.
3 ಗಂಟೆ
14 ನಿಮಿಷ.
ಓಕೆ. ಹುಟ್ಟಿದೂರು?
ಬ್ಯಾಂಗ್ಳೂರ್ ಸರ್.
ಬೆಂಗಳೂರು. ಸೊ ಇದರ ಪ್ರಕಾರ ನಿಮ್ಮ ರಾಶಿ ಬಂದ್ಬಿಟ್ಟು ಮೇಷರಾಶಿ, ಅಶ್ವಿನಿ ನಕ್ಷತ್ರ, 2ನೇ ಪಾದ, ಸಿಂಹ ಲಗ್ನದಲ್ಲಿ ಹುಟ್ಟಿದ್ದೀರಾ.
ಹೌದು ಸರ್. ಹೌದು ಸರ್.
ಸದ್ಯಕ್ಕೆ ಈಗ ನಡೀತಾ ಇರ್ತಕ್ಕಂಥ ದಶ ರಾಹು ದಶೆ ನಡೀತಾ ಇದೆ. ರಾಹು 8ರಲ್ಲಿದ್ದಾಗ ಸ್ವಲ್ಪ ಏನಾರು ಒಂದು ಸಮಸ್ಯೆ, 2013ರಿಂದನೂ ಏನಾರು ಒಂದು ಸಮಸ್ಯೆ ಬರುತ್ತೆ, ಆಮೇಲೆ ಕ್ಲಿಯರ್ ಆಗುತ್ತೆ. ಬಟ್ ಆದರೆ ಎಲ್ಲ ಉದ್ಭವ ಆಗೋದು ಸಮಸ್ಯೆ ಫಸ್ಟು, ಆಮೇಲೆ ರಿಸಲ್ಟು. ಪ್ರಶ್ನೆ
ಹಾಂ, ಅದೇ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರ್ತೈತೆ ಅವಾಗವಾಗ, ಅದಕ್ಕೆ
ಆವಾಗವಾಗ ಆಗ್ತಾ ಇರುತ್ತೆ, ಅದಕ್ಕೆ ಕ್ಯೂರು ಆಗ್ತಾ ಇರುತ್ತೆ. ರಾಹು 8ನೇ ಮನೇಲಿರೋದ್ರಿಂದ
ಆಮೇಲೆ ಕ್ಯೂರು ಆಗ್ತಾ ಇರ್ತೈತೆ. ಆಮೇಲೆ ಇದು ಗ್ಯಾಸ್ಟ್ರಿಕ್ ಟ್ರಬಲ್ಲು.
ಆಯ್ತಾಯ್ತಾಯ್ತು, ಅದೇನು ತೊಂದರೆ ಇಲ್ಲ. ರಾಹು 8ನೇ ಮನೇಲಿರೋದ್ರಿಂದ ಮೊದಲು ನೀವು ಶನಿವಾರ ಶನಿವಾರ ಮೂಲಂಗಿಯನ್ನ ಬಡವರಿಗೆ ದಾನ ಮಾಡಿ. ಹಾಗೆ ಇಲ್ಲಿ ಶನಿ ಬಹಳ ಬಲವಾಗಿರ್ತಕ್ಕಂಥದ್ದು. ಒಂದು ಕರಿದಾರ ಬಲಗೈ ಕಟ್ಕೊಂಡು ವಿಶೇಷವಾಗಿ ಶನಿಯ ಮಂತ್ರ ಆಗಿರ್ತಕ್ಕಂಥ ಓಂ ಶ್ರೀ ಶನೇಶ್ವರಾಯ ಸ್ವಾಹ ಈ ಮಂತ್ರನ ಯಥೇಚ್ಛವಾಗಿ ಹೇಳ್ಕೊಂಬನ್ನಿ. ಕೊರಳಿಗೆ 7 ಮುಖದ ರುದ್ರಾಕ್ಷಿ ಹಾಕಿ 100% ಒಳ್ಳೇದಾಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಹಾಂ, ಹಲೋ ರೀ ಗುರುಜಿ, ನಾವು ಸೊಲ್ಲಾಪುರದಿಂದ ಮಾತಾಡ್ತೇವೆ ರೀ.
ಹೇಳಿ.
ನಮ್ದು ಜರ ಸೈಟ್ ಆದ್ರಿ, ಮನೆ ಕಟ್ಬೇಕತ್ತೇವ್ರಿ, ಆತದೇನಿಲ್ಲ ಅದು ಕೇಳಾದಿತ್ತು ರೀ.
1ರಿಂದ 249 ಒಂದು ಸಂಖ್ಯೆ ಹೇಳಿ.
ಎರಡು ರೀ ಗುರುಜಿ.
ಎಷ್ಟು?
ದೋನ್ ದೋನ್ ಎರಡು.
2.
ಹಾಂ.
Okay, property vehicle. ನಾಲ್ಕನೇ ಕಸ್ಪ್ ನೋಡೋಣ. ನಾಲ್ಕನೇ ಕಸ್ಪ್ ಏನು ಹೇಳುತ್ತೆ ಅಂತ ನೋಡೋಣ. ನಾಲ್ಕನೇ ಕಸ್ಪಲ್ಲಿ 12 ಸ್ವಲ್ಪ ಕಷ್ಟ, ಕಟ್ಟೋದು ಕಷ್ಟ, ಸ್ವಲ್ಪ ಹಣದ ಸಮಸ್ಯೆ ಆಗ್ತಕ್ಕಂಥದ್ದು. ಶನಿ ಕೊಡ್ತಾನೆ, ಪ್ರಾಪರ್ಟಿ ಕೊಡ್ತಾನೆ ಆಸ್ ಎ ಗ್ರಹ, ಬಟ್ ಆದರೆ 12ನೇ ಮನೆ ಇರ್ತಕ್ಕಂಥದ್ದು ಸ್ವಲ್ಪ ಅಲ್ಲಿ ಖರ್ಚು ಜಾಸ್ತಿ ಆಗೋ ಸಾಧ್ಯತೆ ಇದೆ, ಅಥವಾ ಅಲ್ಲಿ ಕಟ್ಟಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿ ತೋರಿಸ್ತಾ ಇದೆ. 12 ಅಂದರೆ ದುಡ್ಡಿನ ಸಮಸ್ಯೆನೂ ಬರ್ಬೋದು, ಅಲ್ಲಿ ಕಟ್ಟಕ್ಕೆ ಸ್ವಲ್ಪ ಸಮಸ್ಯೆ ತೋರಿಸ್ತಾ ಇದೆ. ಸದ್ಯಕ್ಕೆ ಶನಿಯ ವಿಚಾರದಲ್ಲಿ ಬಂದಾಗ, ಶುಕ್ರನ ಸಬ್ಲಾಡಲ್ಲಿ ಬಂದಾಗ 2 ಇಯರ್ಸ್ ಸ್ವಲ್ಪ ಕಷ್ಟ ಆಗುತ್ತೆ. 2 ಇಯರ್ಸ್ ಆದಮೇಲೆ ಪ್ರಶ್ನಾಶಾಸ್ತ್ರ ಟ್ರೈ ಮಾಡಬೇಕು. ಅದ್ರ ಜೊತೆಗೆ ಕಟ್ಟಲೇಬೇಕು ಅಂತ ಹೋದಾಗ ಸ್ವಲ್ಪ ಎಳ್ಳನ್ನು ದಾನ ಮಾಡಿ ಟ್ರೈ ಮಾಡಿ. ಯಾಕಂದರೆ ಅಂಡರ್ಗ್ರೌಂಡಲ್ಲಿ 11 ಇರೋದ್ರಿಂದ ಸೆಕೆಂಡ್ರಿ ಲೆವೆಲ್ ಅಂತ ಕರಿತೀವಿ. 11 ಇರೋದ್ರಿಂದ ಸ್ವಲ್ಪ ಕಷ್ಟದಿಂದ ಅದು ಕಟ್ಟೋದು, ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ, ಅಥವಾ ಯಾರಾದರೂ ಬೇರೆಯವರು ಬಂದು ಸ್ವಲ್ಪ ಸಮಸ್ಯೆ ಮಾಡಿ ನಿಲ್ಲಿಸ್ತಕ್ಕಂಥ ಚಾನ್ಸಸ್ ಇರುತ್ತೆ. ಕೇರ್ಫುಲ್ ಆಗಿರಿ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ. ಯಾರ್ದು?
26/6/2003 ಸರ್, ರಾತ್ರಿ 8 ಗಂಟೆ.
ಯಾರ್ದಮ್ಮ?
Hello sir.
ಯಾರು ಕೇಳ್ತಾ ಇದ್ರೆ ಫಸ್ಟ್ ಹೇಳಿ.
ಮಗಂದು ಕೇಳ್ತಾ ಇದ್ದೀನಿ.
ಹಂಗೆ ಹೇಳಿ, ಮಗನ್ ಕೇಳ್ತಾ ಇದ್ದೀನಿ ನಾನು ಅಂತ ಹೇಳಿ. ಕರೆಕ್ಟಾಗಿ 8 ಗಂಟೆ ಹೆಂಗ್ ಬರುತ್ತೆ? 8 2 8 5 ಇಲ್ವಾ?
ಇರ್ತೈತೆ ಸರ್. ಅವನದು ಹೆಲ್ತ್ ಬಗ್ಗೆ ಕೇಳಬೇಕಾಗಿತ್ತು.
ಹಾ, ನಾನು ಏನು ಹೇಳ್ತೀನಿ ಕೇಳಿಸ್ಕೊಳ್ಳೋದೇ ಇಲ್ವಲ್ಲ ನಿಮ್ಗೆ. ಕೇಳಿಸ್ಕೊಳ್ಳೋ, ನಿಮ್ಗೆ ಫಸ್ಟ್ ಡಾಕ್ಟರ್ ಹತ್ರ ತೋರಿಸಿ. ಕರೆಕ್ಟಾಗಿ 8 ಗಂಟೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಹೌದು,
8 2 8 5 ಹತ್ರ ಇಲ್ವಾ?
ಇದೆ ಸರ್.
ಹಾಂ ಹೇಳಿ, ಡೇಟ್ ಆಫ್ ಬರ್ತು.
26/6/2003 ರಾತ್ರಿ 8 ಮೇಲೆ ಆಗಿರ್ಬೇಕು.
ಹಾಂ ಹಾಂ ಹಾಂ, ನಿಮಗೆ ಡಾಕ್ಟರ್ ಹತ್ರ ತೋರಿಸಿ. ಇದೇ ಅಂತೀರಾ? 8 ಗಂಟೆ ಎಷ್ಟು ನಿಮಿಷ?
ನಾವು 8 ಗಂಟೆ ಅಂತ ಜಾತಕ ಬರ್ಸಿದ್ವಿ ಸರ್.
ಬರ್ಸೋದು ಬೇರೆ, ಹುಟ್ಟಿದಾಗ ಬರ್ಸ್ಕೊಂಬರೋದು ಬೇರೆ.
8 1 ನಿಮಿಷ 2 ನಿಮಿಷ ಆಗಿರ್ಬೇಕು ಸರ್.
ಆಯ್ತು. 26/6/2003
ಹೌದು ಸರ್.
ಹುಟ್ಟಿದೂರು?
ಹುಟ್ಟಿದೂರು ರಾಮನಕೊಪ್ಪ.
ಹಾ,
ರಾಮನಕೊಪ್ಪ.
ರಾಮನ್ ಭಕ್ತನ. ಯಾವ ತಾಲೂಕಮ್ಮ?
ಅದು ಕುಂದಗೋಳ ತಾಲೂಕು ಬರುತ್ತೆ ಸರ್.
ಯಾವುದು?
ಕುಂದಗೋಳ, ಕುಂದಗೋಳ ತಾಲೂಕು.
ಸರಿ. ರಾತ್ರಿ 8 ಗಂಟೆನಾ?
ಹೌದು ಸರ್.
ರಾತ್ರಿನಾ ಬೆಳಿಗ್ಗೆನಾ?
ರಾತ್ರಿ ರಾತ್ರಿ.
ಸರಿ.
ಇದ್ರ ಪ್ರಕಾರ ಕಷ್ಟ ನೋಡೋಕ್ಕಾಗಲ್ಲ, ಟೈಮು ಎಕ್ಸಾಕ್ಟ್ ಹಂಗೆ ಕೊಟ್ಟರೆ. ವೃಷಭ ರಾಶಿಯಲ್ಲಿ ಹುಟ್ಟಿದ್ದಾರೆ, ಕೃತಿಕಾ ನಕ್ಷತ್ರ, ದಶಾ ಮೇಲೆ ಹೋಗ್ತೀನಿ. ದಶಾ ರಾಹು ದಶೆ ನಡೀತಾ ಇದೆ. ಆರೋಗ್ಯದ ವಿಚಾರದಲ್ಲಿ ನೋಡೋಣ, ಹೆಲ್ತ್ ವಿಚಾರದಲ್ಲಿ ನೋಡೋಣ. ಹೆಲ್ತ್ ವಿಚಾರದಲ್ಲಿ ಈಗ 6ನೇ ಮನೆ ತೋರಿಸ್ತಾ ಇದೆ. 6ನೇ ಮನೆ ಸೂರ್ಯ, 6 ಮತ್ತು 2 ಶನಿ ಅಂತ ಮೇಜರ್ ತೋರಿಸ್ತಾ ಇಲ್ವಲ್ಲ ಕಾಯಿಲೆ, ಸಾಮಾನ್ಯ ಅಂತ ತೋರಿಸ್ತಾ ಇಲ್ಲ. ಏನಾಗಿದೆ?
ಅವನಿಗೆ ಡಿಪ್ರೆಷನ್ ಆಗಿದೆ, ಡಿಪ್ರೆಷನ್ ಆಗಿದೆ.
ಏನ್ ಲವ್ ಫೇಲ್ಯೂರ್ ಇಂದನಾ?
ಇಲ್ಲ ಇಲ್ಲ, ಸ್ವಲ್ಪ ಮನಿ ಪ್ರಾಬ್ಲಮ್ನಿಂದ ಮಾಡ್ತೀನಿ.
ಮನಿ ಪ್ರಾಬ್ಲಮ್ ಅವ್ನಿಗೆ ಮಾತ್ರನಾ ನಿಮಗೆ ಮಾತ್ರನಾ?
ನಮ್ಗೆ ಇದೇ ತರ ಅವನು ಅಂತ ಸ್ವಲ್ಪ ತಲೆ ಒಳಗೆ ಇಟ್ಕೊಂಡಿದ್ದಾನೆ.
5ನೇ ಮನೆ ಯಾವ್ದೋ ಹುಡುಗಿ ಇರ್ಬೇಕು ನೋಡಿ, ಇಲ್ವಾ? ಗ್ಯಾರಂಟಿ ಇಲ್ವಾ? ಗ್ಯಾರಂಟಿ 100% ಗ್ಯಾರಂಟಿನಾ?
ಇಲ್ಲ.
ಪಕ್ಕಾ?
ಪಕ್ಕ.
ಆಯ್ತು, ಮನೆಗೆ ಏನು ಸಮಸ್ಯೆ ಆಗಿದೆ? ನಾನು ಒಪ್ಪಲ್ಲ, ಆದರೂ ಮನೇಲಿ ಏನು ಸಮಸ್ಯೆ ಆಗಿದೆ?
ನಮ್ದು ಜಾಯಿಂಟ್ ಫ್ಯಾಮಿಲಿ ಇದ್ರೆ ಇನ್ನೂ ನಮ್ಗೆ ಇನ್ನೂ ಏನು
ಡಿಪ್ರೆಷನ್ ಹೋಗೋಕೆ ಮನೇಲಿ ಏನು ಸಮಸ್ಯೆ ಆಗಿದೆ? ಆಯ್ತು, ಜಾಯಿಂಟ್ ಫ್ಯಾಮಿಲಿ ಏನಾಯ್ತು?
ಸಪ್ರೇಟ್ ಇನ್ನೂ ಏನು ಕೊಟ್ಟಿಲ್ಲ. ಸಪ್ರೇಟ್ ಆಗಿ ಇನ್ನೂ ಏನು ಕೊಟ್ಟಿಲ್ಲ ಸರ್ ನಮ್ಗೆ, ಹೊಲ ಮನಿ.
ನಿಮ್ಮ ಮಗ ಆಗಿದ್ರೆ ಒಂದು ಕೋಲ್ ತಗೊಂಡು ಹಿಂದ್ಗಡೆ ಸರಿಯಾಗಿ ಬಾರಿಸ್ತಾ ಇದೆ ಕೆಲ್ಸಕ್ಕೆ ಹೋಗಿ ಮೊದಲು ಅಂತ. ಏನು ತಲೆಗಿಲೆ ಕೆಟ್ಟಿದೆಯಾ ನಿಮಗೆಲ್ಲ? 21 ಏಜ್ ಅವನಿಗೆ, 21 ಏಜ್ ಇದೆಯಲ್ಲ ಅವನಿಗೆ, ಅವ್ನು ಡಿಪ್ರೆಷನ್ನು ಆಸ್ತಿ ಕೊಟ್ಟಿಲ್ಲ ಅಂತನಾ? ಆಸ್ತಿ ಕೊಟ್ಟಿಲ್ಲ ಅಂತ ಇರಬೇಕಿದು. ಆಸ್ತಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು. ಹಾಂ, ಆಸ್ತಿ ಕೊಟ್ಟಿಲ್ಲ ಅಂತ ಬಿಟ್ಟು ಡಿಪ್ರೆಷನ್ನಾ? ನಾನು ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಫ್ಯಾಮಿಲೀಲಿ, ಏನೋ ತಂದೆಗೇನೋ ಆಗ್ಬಿಟ್ಟಿದೆ, ಆಸ್ತಿ ಡಿವೈಡ್ ಆಗಿಲ್ಲ ಅಂತ 21ನೇ ವಯಸ್ಸವನಿಗೆ ಡಿಪ್ರೆಷನ್ನು. ಇವರು ಅದಕ್ಕೆ ಕಾಯಿಲೆ. ಇವತ್ತಿದ್ದು ನಾಳೆ ಹೋಗೋ ದೇಹದ ಬಗ್ಗೆ ಎಲ್ಲರೂ ಟ್ರೀಟ್ಮೆಂಟ್ ಕೊಡಿಸಿ, ಯಾರ ಹತ್ರ ಆದರೂ. ಸ್ಮಶಾನಕ್ಕೊಂದು ವಾರ ಕಳಿಸಿ ನಿಮ್ಮ ಮಗನ್ನ, ಸ್ಮಶಾನಕ್ಕೆ ಒಂದು ವಾರ ಹೋಗಿ ಬರಬೇಕು, ನಿಜವಾದ ಜೀವನದ ಅರ್ಥ ಗೊತ್ತಾಗುತ್ತೆ. ಓದೋ ಟೈಮು, ಓದು ಮುಗಿಸಿ ಕೆಲ್ಸಕ್ಕೆ ಸೇರೋ ಟೈಮು, ಅದು ಬರುತ್ತೋ ಬಿಡುತ್ತೋ, ಚೈತನ್ಯ ತುಂಬಬೇಕು ತಾನೆ ನೀವೆಲ್ಲ. ಮನೆ ಪ್ರಾಬ್ಲಮಿಂದ ಡಿಪ್ರೆಷನ್ ಅಂತೆ. ಅಂದರೆ ಆ ಸೋಂಬೇರಿ ಅವನು, ನಂಬರ್ 1 ಸೋಂಬೇರಿ. ಜೋರಾಗಿ TV volume ಕೊಡಿ, ಅವ್ನು ಯಾವ 20 ಇನ್ನೂ ಅವನಿಗೆ ಡಿಪ್ರೆಷನ್ ಜಾಸ್ತಿ ಆಗಲಿ ಅವನಿಗೆ. ನಂಬರ್ 1 ಸೋಂಬೇರಿ, ಆಸ್ತಿ ಮೇಲೆ ಕಾಯ್ಕೊಂಡು ಅಕ್ಳಾಯಿ ದುಡ್ಡು ತಿನ್ನಕ್ಕೆ ಕೂತಿದ್ದಾನ ಅವನು. ದೇಶದ ಈ ಯಂಗ್ಸ್ಟರ್ಸ್ ಎಲ್ಲ ಈ ಥರ ಡಿಪ್ರೆಷನ್ಗೆ ಹೋಗ್ಬಿಟ್ರೆ ವೆರಿ ಡಿಫಿಕಲ್ಟ್ ಟು ಗ್ರೋ. ಅದು ಆಸ್ತಿ ಬರುತ್ತೋ ಬಿಡುತ್ತೋ, ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡಿದ್ದೀನಿ, ನೀನೇನಯ್ಯ ಮಾಡಿದೆ ಅದನ್ನ ಕೇಳೋಕ್ಕೆ ನೀವು ನಿಮ್ಮ ಯಜಮಾನರು ಕೇಳಬೇಕು. ನೀವು ಸೇರ್ಕೊಂಡಿದ್ದೀರಾ ಜೊತೆಲಿ, ಡಿಪ್ರೆಷನ್ ಮಾಡೋಕ್ಕೆ ನೀವು ಸಾಥ್ ಕೊಟ್ಟಿದ್ದೀರಾ. ಇಂಥದಕ್ಕೆಲ್ಲ ನಾವು ಆನ್ಸರ್ ಮಾಡೋಕ್ಕಾಗಲ್ಲ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ನಮಸ್ಕಾರ, ಮಾತಾಡಿ.
ಹಲೋ.
ಹಾಂ ಹೇಳಿ.
ಹಲೋ ಗುರುಗಳೇ, ನಮ್ಮ ಬಗ್ಗೆನೇ ಕೇಳಬೇಕಿತ್ರಿ.
ಆಯ್ತು ಹೇಳಿ, ನಿಮ್ಮ ಬಗ್ಗೆನೇ ಹೇಳ್ತೀವಿ. ಡೇಟ್ ಆಫ್ ಬರ್ತಾ, ಟೈಮ್ ಆಫ್ ಬರ್ತಾ ಇದೆಯಾ?
ಅಂದ್ರೆ ಮನೇಲಿ ಸ್ವಲ್ಪ ಸಮಸ್ಯೆಗಳದಾವ ಗುರುಜಿ. ನಮ್ಮ ಮನೆಯವ್ರ ಒಟ್ಟ ದುಡಿತಾರೆ, ತಮ್ಮ ಅಷ್ಟೇ ನೋಡ್ಕೊಂಡು ಹೋಗ್ತಾರೆ. ಹಲೋ.
ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ.
ಹಾ ಗುರುಗಳ, ದುಡಿತಾರೆ, ತಮ್ಮ ಅಷ್ಟೇ ನೋಡ್ಕೊಂಡು ಹೋಗ್ತಾರೆ. ಮತ್ತ್ ಉಳಿದ ಮಕ್ಕಳ ಬಗ್ಗೆ ಏನ್ ವಿಚಾರ ಮಾಡಂಗಿಲ್ರಿ ಅವ್ರು.
ನಿಮ್ಮ ಯಜಮಾನ್ರ?
ಹಾ ರೀ.
1ರಿಂದ 249 ಸಂಖ್ಯೆ ಹೇಳಿ. 1 to 249.
ಎಷ್ಟರಲ್ಲಿ ಗುರುಜಿ?
1ರಿಂದ 249.
ಹೌದ್ರಿ, 55 ರೀ. ಹಲೋ.
ಹಾಕ್ತಾ ಇದ್ದೀನಿ ತಡಿಯಮ್ಮ, ಸ್ವಲ್ಪ ಸಮಾಧಾನ. 55 ಆಗಿದ ತಕ್ಷಣ ಬರಬೇಕಲ್ಲ, ಓಪನ್ ಆಗ್ಬೇಕಲ್ಲ ಅದು. 7ನೇ ಕಸ್ಬಲ್ 12. ಅವ್ರಿಗವ್ರ ಖರ್ಚು ಚೆನ್ನಾಗಿ ಮಾಡ್ಕೋತಾರೆ. ನೀವು ಕೇಳಿದ ಪ್ರಶ್ನೆ ಅವರು ನಿಮ್ಮ ಮನೆ ಕಡೆ ನೋಡ್ಕೋತಾ ಇಲ್ಲ, ಕರೆಕ್ಟಾ?
ಹಾ ಹೌದು ಗುರುಜಿ.
ಫಸ್ಟ್ ಆಫ್ ಆಲ್ ಅವ್ರದವ್ರ ಖರ್ಚು ಜಾಸ್ತಿ ಮಾಡ್ಕೊಳ್ತಾರೆ.
ಹಾ,
ರಾಹು ಬಂದಿರೋದ್ರಿಂದ, 9 ಬಂದಿರೋದ್ರಿಂದ ಏನಾದ್ರು ವ್ಯಸನಗಳಿರೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ವ್ಯಸನಗಳಂದ್ರೆ ಗೊತ್ತಾಗುತ್ತಲ್ಲ,
ಗೊತ್ತಾಗ್ಲಿಲ್ಲ ಗುರುಜಿ ನಂಗೆ.
ಅಡಿಕ್ಷನ್.
ಹಾ.
ಏನಾದ್ರು ಒಂದು ಅಡಿಕ್ಷನ್ ಇರುತ್ತೆ.
ಹಾ ಗುರುಜಿ.
ಆ ಅಡಿಕ್ಷನ್ ಇಂದ ನಿಮ್ಗೆ ಯಾರಿಗೂ ದುಡ್ಡು ಕೊಡಲ್ಲ. Rahu is a planet of addiction.
ಹೌದು ಗುರುಜಿ, ಯಾಕಂದ್ರೆ ಎರಡ್ ಹೆಣ್ಮಕ್ಳು ಅದಾವ ಗುರುಜಿ, ಅದಕ್ಕೆ ವಿಚಾರ ಮಾಡತ್ತೀನ್ರಿ ನಾನು.
ದೊಡ್ಡವರು ಹಿರಿಯರನ್ನ ಸೇರಿಸ್ಬೇಕು. 9ನೇ ಮನೆ ದೊಡ್ಡವ್ರನ್ನ ಹಿರಿಯರನ್ನ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಮಾತಾಡಬೇಕು. ಕಡಲೆಕಾಳನ್ನು ದಾನ ಮಾಡಿ. 7ನೇ ಕಸ್ಬ್ ರಾಹು 12 ತೋರಿಸ್ತಾ ಇದೆ. ವ್ಯಸನಗಳಿರ್ತಕ್ಕಂಥದ್ದು ಕುಡಿಯೋದಿರ್ಬೋದು, ಗುಟ್ಕಾ ಹಾಕೋದಿರ್ಬೋದು, ಅಥವಾ ಯಾರಿಗಾರು ಜೂಜಾಡೋದಿರ್ಬೋದು, ಯಾರಿಗಾರು ಕೊಡೋದಿರ್ಬೋದು, ಅದು ಚಟ ಇರುತ್ತೆ. ಆಚೆಯವ್ರು ಕೊಡೋದು ಜಾಸ್ತಿ, ಆಚೆ ಮನೆಗಿಲ್ಲ ಅಂದ್ರೂ ಕೂಡ ಜೋಬಲ್ಲಿರೋದೆಲ್ಲ ಆಚೆ ಕೊಡೋದು, ಅದನ್ನು ಚಟನೇ ಅದು. 12ನೇ ಮನೆ. ಸೊ ಕಡಲೆಕಾಳು ದಾನ ಮಾಡಿ. ಹಾಗೆ ಓಂ ರಂ ರಾಹುವೇ ನಮಃ ಮಂತ್ರ ಯಥೇಚ್ಛವಾಗಿ ಹೇಳಿ, ಒಂದು 30-40% ಬದಲಾಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ಹಲೋ, ನಮಸ್ತೆ ಸರ್.
ಹೇಳಿ.
ಬೆಂಗಳೂರಿಂದ ಮಾತಾಡ್ತಿರೋದು ರೀ.
Very good.
ಗುರುಗಳೇ, ನಮ್ಮ ಮನೆಯವ್ರು ಸತ್ತು 13 ವರ್ಷ ಆಯಿತು. ಅವರು ಮನೆ ಶಿವಮೊಗ್ಗದಲ್ಲಿ ಇತ್ತು, ಸ್ವಂತ ಮನೆ ಮಾಡ್ಕೊಂಡಿದ್ದೀನಿ. ಈಗ ಬೆಂಗಳೂರಿಗೆ ಬಂದಿದ್ದೀನಿ, ಮಗಳು ಒಬ್ಬಳೆ ಅಂತ. ಮನೆ ಆಗುತ್ತಾ ಇಲ್ವೋ ಅಂತ ನನಗೆ.
ಬೆಂಗಳೂರಲ್ಲಿ ಮನೆ ಆಗ್ಬೇಕಾ?
ಹಾಂ ಸರ್, ಈಗ ಮಗಳು ಒಬ್ಬಳೇ ಇರೋದ್ರಿಂದ, ನಾನು ನಮ್ಮ ಮನೆಯವರಿಲ್ಲ, ಮಗಳು ಒಬ್ಬಳೇ ಇರೋದ್ರಿಂದ ಬೆಂಗಳೂರಿಗೆ ಬಂದೆ. ಅದಕ್ಕೆ ಈಗ ಇಲ್ಲಿ ಮನೆ ತಗೋಣ ಅಂತ ಮಾಡ್ಕೊಂಡಿದ್ದೀನಿ ರೀ, ಆಗುತ್ತಾ ಇಲ್ವೋ ಅಂತ.
ಸರಿ, ಮನೆ ತಗೊಳಕ್ಕೆ ಫಸ್ಟ್ ಏನಿರ್ಬೇಕು ನಿಮ್ಮ ಹತ್ರ? ದುಡ್ಡು ತಾನೇ?
ಹ್ಞೂ, ಅದೇ ಸರ್, ಮನೆ ಮಾರಿದ್ದೀನಿ ರೀ, ಶಿವಮೊಗ್ಗದ ಮನೆ, ಸ್ವಂತ ಮನೆ ಮಾರಿದ್ದೀನಿ ನಮ್ಮ ಮನೆಯವ್ರು.
ಅದ್ರ ದುಡ್ಡು ರೆಡಿ ಇದೆ.
ಹ್ಞೂ ರೀ.
ಸರಿ, ಓಕೆ. 1 to 249 ಒಂದು ನಂಬರ್ ಹೇಳಿ ನೋಡೋಣ.
48 ಸರ್.
48.
ನಾಲ್ಕನೇ ಮನೆ ನೋಡೋಣ. ನಾಲ್ಕನೇ ಕಸ್ಪು 9 10 9 2, 12ನೇ ಮನೆ ಗುರು. ಬಟ್ ಇಲ್ಲಿ ನನ್ನ ಪ್ರಕಾರ ಇಲ್ಲಿ ನಾನು ಕ್ಯಾಲ್ಕುಲೇಷನ್ ಮಾಡಿದ್ರೆ ಮೊದಲನೇದು ಟ್ರೀ 12 ಅಂತಂದ್ರೆ ಕಾಸ್ಟ್ಲಿ ತೋರಿಸ್ತಾ ಇದೆ.
ಹ್ಞೂ ಹ್ಞೂ
ಎಲ್ಲೋದ್ರೂ ರೇಟ್ ಜಾಸ್ತಿ, ನಮ್ಮ ಕೈ ಬಜೆಟ್ಗೆ ಬರೋದು ಸ್ವಲ್ಪ ಕಮ್ಮಿ.
ಹ್ಞೂ
ಅರ್ಥ ಆಯ್ತಾ?
ಹೌದಾ ಸರ್?
12ನೇ ಮನೆ ತೋರಿಸ್ತಾ ಇದೆ. ನೀವು ಎಲ್ಲಿ ಕೈ ಹಾಕಿದ್ರು ಸೈಟ್ ತಗೊಳ್ಬೋದು, ಮನೆ ಕಟ್ಟಕ್ಕಾಗಲ್ಲ. ದೂರ ಹೋದರೆ ಕಮ್ಮಿ ಇರುತ್ತೆ, ದೂರ ಹೋದರೆ ಕೆಲ್ಸಕ್ಕೆ ದೂರ ಆಗುತ್ತೆ.
ಹ್ಞೂ
ಇವೆಲ್ಲ ಕನ್ಫ್ಯೂಷನ್ಸು 12ನೇ ಮನೆ, 9ನೇ ಮನೆ, 10ನೇ ಮನೆ ಹೇಳುತ್ತೆ. ಕನ್ಫ್ಯೂಷನಲ್ಲಿ ಇದೆ. ಈ ಕನ್ಫ್ಯೂಷನ್ ಅಂದರೆ ನಿಮಗೆ ಹತ್ರದಲ್ಲೇ ತಗೋಬೇಕು ಕೆಲಸ, ನಿಮ್ಮ ಮಗಳು ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲೇ ಹತ್ರದಲ್ಲಿ ತಗೋಬೇಕು, ಅಲ್ಲಿ ಬಂದಿರೋ ದುಡ್ಡಲ್ಲಿ ಸೈಟ್ ತೊಗೊಳಕ್ಕೆ ಆಗಲ್ಲ, ಇನ್ನು ಮನೆ ಕಟ್ಟೋದು ಯಾವಾಗ, ಇವೆಲ್ಲ ಕಾಂಬಿನೇಷನ್ಸು ಸ್ವಲ್ಪ ನೆಗೆಟಿವ್ ತೋರಿಸ್ತಾ ಇದೆ. ಮನೆ ಕಟ್ಟೋದು ಸ್ವಲ್ಪ ಸದ್ಯಕ್ಕೆ ನೀವು ಅನ್ಕೊಂಡಿರೋ ಜಾಗ ಪ್ಲೇಸು ಕಷ್ಟ. ಅರ್ಥ ಆಯ್ತಾ?
ಆಯ್ತು ಸರ್. ಏನು ಮಾಡಬೇಕು ಅಂತ ಸರ್ ಪರಿಹಾರ ಏನಾದರೂ?
ದೂರ ಕಟ್ಟಬೇಕು, ಅದೇ ಪರಿಹಾರ. ಈಗ ಯಾವ ಏರಿಯಾದಲ್ಲಿ ತಗೋಬೇಕು ಅಂತಿದ್ದೀರಾ?
ಕಟ್ಟಿದ ಮನೆ ತೊಗೊಂಡ್ರೆ ಆಗುತ್ತಾ ಸರ್? ಕಟ್ಟಿದ ಮನೆ ತೊಗೊಂಡ್ರೆ ಆಗತ್ತೆ?
ಅಲ್ಲ, ಒಂದು ನಿಮಿಷ, ಯಾವ ಏರಿಯಾದಲ್ಲಿ ತಗೊಳ್ಬೇಕು ಅಂತಿದ್ದೀರಾ?
ಕೆಂಗೇರಿಯಲ್ಲೇ ತಗೋಬೇಕು ಅಂತಿದ್ದೀವಿ ಸರ್.
ಕೆಂಗೇರಿ. ಆಯಿತು. ನಿಮ್ಮ ಹತ್ರ ಒಂದು 10 ಕೋಟಿ ಬಂದಿದ್ಯಾ?
ಹಾಂ,
10 ಕೋಟಿ ಬಂದಿದ್ಯಾ ಅಲ್ಲಿ ಮಾರಿದ್ದು?
ಇಲ್ಲ ಸರ್, 60 ಲಕ್ಷ 61 ಲಕ್ಷ ಬಂದಿದೆ ರೀ ಅಷ್ಟೇನೆ.
61 ಲಕ್ಷ. ಕೆಂಗೇರಿಲಿ 30-40 ಸೈಟ್ ಎಷ್ಟು?
30-40 ಸೈಟು ಇಲ್ಲಿ 6, 6.5 ಸ್ಕ್ವೇರ್ ಫೀಟ್ ಹೇಳ್ತಾರೆ. ನಾನು 20-30 ತಗೊಳ್ಳೋಣ ಅಂತ ಸರ್, ಸಣ್ಣ ಸೈಟ್ ತಗೊಳ್ಳೋಣ ಅಂತ.
ಓ ಹಂಗೆ, ಈಗ ಚಿಕ್ಕದಾಯ್ತು ಈಗ.
ಹ್ಞೂ
20-30, 20-30 ಅಂತಂದರೆ 6, ಅಲ್ಲೇ ನಿಮಗೆ 70 ಲಕ್ಷ ಬರೀ ಸೈಟ್ ಆಯಿತು. ಅದ್ರಲ್ಲಿ ಅರ್ಧ ಅಂದರೆ 35 ಲಕ್ಷ.
ಹ್ಞೂ ಹ್ಞೂ ಸರ್.
ಇನ್ನು ಅದನ್ನ ಕಟ್ಟಕ್ಕೆ ಒಂದು ನಿಮಗೆ ಒಂದು ಕೆಳಗಡೆ ಮೇಲ್ಗಡೆ 10 ಚದರ ಬೇಕು, 20 ಲಕ್ಷ. ಸೊ ಇದು ನಿಮ್ಮ ಮಗಳೇನು ಹೇಳ್ತಾರೆ ಕೇಳ್ಕೊಂಡು ಕಟ್ಟಿ.
ಒಂದೇ ಸರ್, ನಮಗೆ ಇರ್ಲಿಕ್ಕೆ ಒಂದೇ ರೀ, ಮನೆ ಇಲ್ಲ ಏನಿಲ್ಲ ನಮಗೆ, ಅದಕ್ಕೆ ಏನಾದ್ರು ಒಂದು ಮನೆ ಕಟ್ಕೊಳ್ಳೋಣ.
ಇರೋ ದುಡ್ಡು ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಇದೆ ಗ್ರಹಗಳು.
ಹೌದ್ರಾ?
ಎಸ್, ಇನ್ನು ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಮಗಳು ಮಾಡ್ಕೊಳ್ತಾಳೆ ಬಿಡಿ ಮನೇನ,
ಹ್ಞೂ ಹ್ಞೂ ಹೌದಾ ಸರ್?
ಇರೋವರೆಗೂ ಬಡ್ಡಿ ತಿನ್ನಿ. ನಿಮ್ಮ ಆರೋಗ್ಯಕ್ಕೆ ಏನಾದ್ರು ಸಮಸ್ಯೆ ಆದ್ರೆ ಏನ್ ಮಾಡ್ತೀರಾ?
ಹೌದ್ರಾ?
ಎಷ್ಟು ನಿಮ್ಗೆ ವಯಸ್ಸು?
ನನಗೀಗ 63 ಸರ್.
ನಾಳೆ ಏನೋ ಆಪರೇಷನ್ ಆಯ್ತು, ಯಾರು ಕೊಡ್ತಾರ್ರಿ? ನೀವು ಚೆನ್ನಾಗಿ ಆರೋಗ್ಯವಾಗಿರ್ಬೇಕು, ನಾನೇನೋ ಕೆಟ್ಟದ್ದು ಹೇಳ್ತಾ ಇಲ್ಲ.
ಯಾರು ಕೊಡಲ್ಲ ಸರ್. ಹೌದು ಸರ್, ಒಳ್ಳೇದು ಸರ್.
ಏನೋ ಒಂದು ಬಂತು, ಜಾರ್ ಬಿದ್ವಿ, ಅಥವಾ ಏನೋ ಒಂದು ಡಾಕ್ಟರ್ ಹೇಳಿದ್ರು ಏನೋ ಒಂದು ಆಪರೇಷನ್ ಮಾಡಬೇಕು, ಅದಿದೆ ಇದಿದೆ ತೆಗಿಬೇಕು, ಸಣ್ಣ ಆಪರೇಷನ್ ಏನೋ ಬೆಳೆದಿದೆ, ಒಂದು 3 ಲಕ್ಷ ಆಗುತ್ತೆ, ಎಲ್ಲ ಮನೆಗೆ ಹಾಕಿದ್ರೆ ಆಮೇಲೆ ಮನೆ ಮರಕ್ಕಾಗುತ್ತೆ ಚಿಕ್ಕ ಚಿಕ್ಕದಾಗಿ.
ಇಲ್ಲ ಸರ್, ಆಗಲ್ಲ.
ಅದಕ್ಕೆ ಈ ಗ್ರಹಗಳು ಯಾವುದು ನಿಮಗೆ ತಗೊಳಕ್ ಬಿಡ್ತಾ ಇಲ್ಲ. ಜಾಸ್ತಿನೂ ರೇಟ್ ಇದೆ, ಬೇಡ. ನಿಮ್ಮ ಮಗಳು ಕೆಲ್ಸಕ್ಕೆ ಹೋಗ್ತಾಳಲ್ಲ, ಬೇಕು ಅಂದರೆ 30 ಲಕ್ಷ ಕೊಡ್ತೀನಿ, ಮಿಕ್ಕಿದ್ದೆಲ್ಲ ಲೋನಲ್ಲಿ ಮಾಡ್ಕೊಂಡು ಇನ್ನು 35 ಲಕ್ಷ ನಾನು ಇಟ್ಕೊತೀನಿ ಅಷ್ಟೇ.
ಹೌದು
ಇದು ನಿಮಗೆ ಒಳ್ಳೆ ರೀತಿಯಿಂದ ಹೇಳ್ತಾ ಇದ್ದೀನಿ. ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.
ಹೌದಾ.
ಮನೆ ಈಗ ಸಾಮಾನ್ಯವಾಗಿ 63 ಮನೆ ಕಟ್ಟಬೇಕು, ನನಗೂ ಇಷ್ಟ, ಮನೆ ಕಟ್ತೀನಿ. ನಮ್ಮ ಹತ್ರ ಇರೋದೇ 60 ಇದ್ದಾಗ ಇನ್ನೇನು ಹಬ್ಬಬ್ಬ ಅಂದರೆ ಇನ್ನೊಂದು 10 ವರ್ಷ ಅಂದರೆ 70 ಆಗೋಗ್ಬಿಡುತ್ತೆ. 10 ವರ್ಷ 63 ಅಂದರೆ 10 years. In 10 years we become 73. 73 ಕುತ್ಕೊಳ್ಳೋಕ್ಕೆ ಎದ್ದೊಳಕ್ಕೆ ಸಖತ್ ಕಷ್ಟ ಆಗುತ್ತೆ. 70% ಆಫ್ the population ಯಾರ್ಯಾರು 70 ದಾಟಿರ್ತಾರೋ 70% ಕುತ್ಕೊಳ್ಳೋಕ್ಕೆ ಎದ್ದೊಳಕ್ಕೆ ಆಗದೇ ಇಲ್ಲ. ಮನೆ ಕಟ್ಟಿ, ಸ್ವಂತ ಮನೆ ಕಟ್ಟಿ ಯಾರಿಗೆ ತೋರಿಸ್ಬೇಕು? ಅದೇ ದುಡ್ಡಿಟ್ಕೊಂಡು ಆರೋಗ್ಯ ಹಾಸ್ಪಿಟ್ಲ್ಗೆ ಹಾಕಿ ನನ್ನ ಜೀವನ ನಾನು ಚೆನ್ನಾಗಿರ್ಬೇಕು, ಇರೋವರೆಗೂ ಚೆನ್ನಾಗಿರ್ಬೇಕು ಅಂತಿರ್ಬೋದಲ್ಲ. ಯಾಕೆ ಸ್ವಲ್ಪ ವಯಸ್ಸಾದವ್ರಿಗೆ ಇನ್ನೂ ಆ ಬುದ್ಧಿ, ಏನೊಂದು 3 ಕೋಟಿ ಇದೆ, ನೋ ಪ್ರಾಬ್ಲಮ್, 60 70 ಆಗಿದೆ, ಆಯಿತು ಮನೆ ಕಟ್ಟಿ ಮಜಾ ಮಾಡೋಣ, ದುನಿಯಾಗೆ ತೋರ್ಸೋಣ, ನಾನು ಜಮ್ ಅಂತಿರೋಣ, ಲಿಫ್ಟ್ ಹಾಕ್ಸ್ಕೊಂಡು ಓಕೆ. ಟೈಟ್ ಆಗಿದ್ದಾಗ ಎಷ್ಟೇ ಪ್ರೀತಿ ಇರ್ಬೋದು, ಮಗಳು ಆಪ್ರೇಷನ್ ಬಂದಿದೆ, ಅವಳು ದುಡಿಬೋದು, ಆಪ್ರೇಷನ್ ಒಂದು 2 ಲಕ್ಷ 3 ಲಕ್ಷ ಅಂತೂ ಫಸ್ಟ್ ಟೈಮ್ ಕೊಡ್ತಾಳೆ. ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಕೊಡಬೇಕು ಅಂದರೆ ಇದೇನಪ್ಪ ನಮ್ಮ ತಾಯಿಗೆ ಹಿಂಗಾಗಿದೆ, ನಂದೆಲ್ಲ ಸೇವಿಂಗ್ಸ್ ಎಲ್ಲ ಹೋಗ್ತದೆ, ನನ್ನದು ದುಡ್ದಿರೋದೆಲ್ಲ ಬರೀ ಹಾಸ್ಪಿಟಲ್ ಹೋಗ್ತದೆ. ಪ್ರೀತಿಯಿಂದ ಮಾಡ್ತಾ ಇರ್ತಾರೆ, ಒಳಗಡೆ ಸಂಕಟ ಆಗ್ತಾ ಇರುತ್ತೆ. ಮನೆ ಕಟ್ಟಿ ಏನು ಮಾಡೋದು, ಯಾರು ತೋರಿಸೋದು? ಅದು ಚಿಕ್ಕದು ಬೇರೆ, 30-40 ಅಂತೂ ಕಟ್ಟಕ್ಕಾಗಲ್ಲ, ದೊಡ್ಡದಾಗಿ ಚಿಕ್ಕದು ಬೆಂಕಿಪಟ್ಟಣ ಹತ್ರ ಕಟ್ಕೊಂಡು ನಾಳೆ ಅವಳು ಮದುವೆ ಆಗಬೇಕಾದ್ರೆ ಅದು ಚಿಕ್ಕದು, ಅವ್ರಿಗೆ ಮಕ್ಕಳಾಗಬೇಕಾದ್ರೆ ಅದು ಚಿಕ್ಕದು, ಒಂದು ಕಾರ್ ನಿಲ್ಸೋಕ್ಕಾಗಲ್ಲ, ಚಿಕ್ಕದು ಚಿಕ್ಕದು ಚಿಕ್ಕದು. ಯಾಕಂದರೆ ಫಸ್ಟೇ ಅಲ್ಲಿ ಹಾಕ್ಬಿಟ್ಟಿರ್ತೀವಿ ಬಂಡವಾಳ. ಆಮೇಲೆ ದೊಡ್ಡದು ತೊಗೊಳೋದು, ಫ್ಯೂಚರಲ್ಲಿ ತೊಗೊಳ್ಳೋಣ ಅಂತ ಇನ್ವೆಸ್ಟ್ ಮಾಡೋಣ ಅಂತಂದರೆ ಅನಾರೋಗ್ಯ ಬಂದ್ಬಿಟ್ರೆ ದುಡ್ಡೆಲ್ಲ ಅಲ್ಲಿ ಹಾಕಿರ್ತೀವಿ, ಇನ್ನು ಮಿಕ್ಕಿದ್ದೆಲ್ಲ ಅನಾರೋಗ್ಯ ನಾವು ದುಡ್ದು ದುಡ್ದು ಅನಾರೋಗ್ಯ ತೀರಿಸ್ಕೋಬೇಕು. Financial planning is very important. ನಮ್ಮ ಗ್ರಹಗತಿಗಳು ಹೇಳ್ತವೆ, ಫೈನಾನ್ಷಿಯಲ್ ಪ್ಲಾನಿಂಗ್ ಹೇಗೆ ಮಾಡಬೇಕು ಅಂತ ಹೇಳಿ ಗ್ರಹಗತಿಗಳು ಹೇಳ್ತವೆ. ನಂದು ಪೀಸ್ ಆಫ್ ಅಡ್ವೈಸ್ ಅಷ್ಟೇ. ನಿಮ್ಮ ಪರ್ಸ್ನಲ್ ಲೈಫ್ಗೆ I am nobody. ಆದರೂ ಕೂಡ ಎಷ್ಟೋ ಜನ ಕನ್ಸಲ್ಟೇಷನ್ ಬರ್ತಾರೆ, ಅವ್ರ ಕಷ್ಟಗಳೆಲ್ಲ ತಗೊಂಡು, ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ತಗೊಂಡು, ಅನುಭವ ತಗೊಂಡು ಪಬ್ಲಿಕ್ಗೆ ಒಂದು ಸಂದೇಶ ಕೊಡೋದಷ್ಟೇ ನನ್ನ ಕೆಲಸ. ನಾನು 100% ಕರೆಕ್ಟ್ ಇದ್ದೀನಿ ಅಂತ ನಾನೇನು ಹೇಳ್ತಾ ಇಲ್ಲ ಇಲ್ಲಿ. ನಾನು ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡಿದ್ದೀನಿ ಲೈಫ್ ಅಂತಿಲ್ಲ. ಅನುಭವಗಳಿಂದ ನಾವು ಬದಲಾಗಬೇಕಷ್ಟೆ, ಅನುಭವದಿಂದ ನಾವು ಹೆಜ್ಜೆ ಇಡಬೇಕಷ್ಟೆ. ನಮ್ಮ ಅನುಭವ ಆಗಿರ್ಬೋದು ಅಥವಾ ಬೇರೆಯವ್ರ ಅನುಭವ ಆಗಿದೆ, ಅನುಭವದಿಂದ ನಾವು ಕಲಿತು ಮುಂದೆ ಹೋದರೆ ಲೈಫ್ ಶಾರ್ಟ್. ಇವತ್ತಿದ್ದ ನಾಳೆ ಹೋಗೋ ದೇಹ ಆರಾಮಾಗಿರ್ಬೋದು. Why take tension? 60 lakh ಇದ್ದರೆ ಬ್ಯಾಂಕಲ್ಲಿ ಹಾಕೊಂಡು ಜಮ್ ಅಂತಿರೋಣ, ಎಲ್ಲ ಕಡೆ ಓಡಾಡೋದು, ತೀರ್ಥಯಾತ್ರೆ ಮಾಡಿ. ಫಾರಿನ್ ಹೋಗಿಲ್ಲ ನೀವು ಲೈಫಲ್ಲಿ ಒಂದ್ಸತಿನೋ, ಪಾಸ್ಪೋರ್ಟ್ ಮಾಡ್ದ ಹೋದ ಒಂದು ದುಬೈಗೆ, ಸಿಂಗಾಪುರ್ಗೆ ಹೋದ, ಮಲೇಷ್ಯಾಗೆ ಹೋದ, ಮಾಡಿ. ಅದು ಮನೆ ಕಟ್ಟಿ ಏನು ಮಾಡ್ತೀರಾ? 10 ವರ್ಷ 15 ವರ್ಷ ಇಲ್ಲಿಂದ ಹೊಟ್ಟೋಗ್ತೀವಾ? ಅದು ಯಾರೋ ನಿಮ್ಮ ಮಗಳಿಗಾಗುತ್ತೆ, okay. What you have done as a life. ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು.